ಫಲಿತಾಂಶದ ನಂತರ ಹಗಲಿರುಳು ಶ್ರಮಿಸಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಮನೆ ಮಗ ಎಲೆಕ್ಷನ್ ನಿಂತ್ಕೊಂಡಿದ್ದಾನೆ ಅಂತ ಹೇಳಿ Gokak ಮತ್ತು ಅರಭಾವಿ ಕ್ಷೇತ್ರದ ನಮ್ಮೆಲ್ಲ ಮಹಾಜನತೆ ಕೆಲಸ ಮಾಡಿದ್ರಿ. ರಾಜಕಾರಣದಲ್ಲಿ ಇಲೆಕ್ಷನ್ನಲ್ಲಿ ಸೋಲು ಗೆಲುವು ಇವು ಸಹಜ ಪ್ರಕ್ರಿಯೆ. ತಮಗೆ ಭೇಟಿಯಾಗಿ ಮಗನ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನನಗೆ ಹೋಗಿ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿನಿಂದ ಮಾತಿನಿಂದ ನೀನು ನೋಡ್ಕೋತೀನಿ, ನೀನು ಮಾಡ್ತೀನಿ, ನೀನು ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕೂಡ್ರಕ್ಕೆ ಸಾಧ್ಯ ಇದೆ? ಆ ಇರಬೇಕು ಸ್ವಾಭಿಮಾನ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ, ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನ ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮಗೆ ಕೈ ತುತ್ತು ಮಾಡಿ ಹಾಕೋದಿಲ್ಲ. ನಮ್ಮ ಸ್ವಾಭಿಮಾನವನ್ನು ನಾವು ಬಿಟ್ಕೊಡೋದು ಬೇಡ. ಇವತ್ತು ಸೋತಿದ್ದೀವಿ ಅಂತ ಹೇಳಿ ಅವಲೋಕನ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಆದರೆ ನೀ ನನಗೆ ಬೆನ್ನಿಗೆ ಚೂರಿ ಹಾಕಿದಿ, ನೀ ನನ್ನ ಕೆಲಸ ಮಾಡಲ್ಲ, ನೀವು ನನಗೆ ಮೋಸ ಮಾಡಿದ್ರಿ, ಅದು ಬೇಕಾಗಿಲ್ಲ ನನಗೆ. ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು, ಕೆಲಸ ಮಾಡಿದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು. ನನ್ನ ಮಗನಿಗೆ ಅದನ್ನೇ ಹೇಳಿದ್ದೀನಿ, ಯಾರು ನಿನಗೆ ಸಹಾಯ ಮಾಡಿದಾರೋ ಅವರು ನಿನ್ನ ಕಣ್ಣಿಗೆ ಕಾಣುವಂಥ ದೇವರು, ಯಾರು ಮಾಡಲ್ಲೋ ಅವರು ಕೂಡ ನಿನಗೆ ದೇವರು. ಯಾಕಂತಂದ್ರೆ ಈಗ ಆಗಬಹುದಲ್ಲ ಅಂತ ಮುಂದಿನ ದಿನದಲ್ಲಿ ನೀನು ಎಚ್ಚರಿಕೆಯಿಂದ ಇರ್ಲಿಕ್ಕೆ ನಿನಗೆ ಅವ್ರು ಸಹಾಯ ಮಾಡಿದ್ದಾರೆ ಅಂತ ಹೇಳಿ. ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ, ಸಿದ್ಲಿಂಗಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದೆ, ಬಿದ್ದವರು ಸಂಕಟದಲ್ಲಿ, ಗೆದ್ದವರು ಸಂಕಟದಲ್ಲಿ. ಬಿದ್ದವರು ಹೆಂಗೆ ಬಿದ್ವಿ ಅಂತ ಹೇಳಿ ಸಂಕಟ ಪಡ್ಕೊಂಡ್ರೆ, ಗೆದ್ದವರು ಯಾಕೆ ಕಡಿಮೆ ಆಯ್ತು ಅಂತ ಸಂಕಟ ಪಡ್ಕೊಂತ ಒಂದು ಒಂದು ಪ್ರಸಂಗ. ಅದಕ್ಕೆ ಇದು ರಾಜಕಾರಣ ನಿಂತ ನೀರಾಗಲಿಕ್ಕೆ ಬಿಡೋದು ಬೇಡ ಬಂಧುಗಳೇ. ತಾವೆಲ್ಲರೂ ಬಹಳಷ್ಟು, ಯಾಕಂತಂದ್ರೆ ಇಷ್ಟೊಂದು ಇಂಥ ಒಂದು ಸಮಯದಲ್ಲೂ ಕೂಡ ತಾವು ನಮ್ಮ ಬೆನ್ನಿಗೆ ನಿಂತ್ರಿ, ನಮ್ಮ ಪಕ್ಷವನ್ನ ಸಂಘಟನೆ ಮಾಡಿದ್ರಿ. ನನಗೆ ಒಂದು ಕರೆ ಇತ್ತು, ತಾವೆಲ್ಲ ಹೊರಗೆ ಬೀಳ್ತೀರಾ ಇಲ್ಲ ಹೇಗೆ ಏನು ಅಂತ. ಯಾಕಂದ್ರೆ ಮಹಾಂತೇಶ್ ಕಡಾಡಿ ಅವರು ಮಾತನಾಡಿದಾಗೆಲ್ಲ ಅಕ್ಕ ನಮ್ಮ ಜನ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಇರ್ತಾರೆ, ಓಟ್ ಮಾತ್ರ ನಮ್ಗೆ ಬೀಳ್ತವೆ ಅಂತ ಪದೇ ಪದೇ ಹೇಳ್ತಾ ಇದ್ದೆ. ಆದ್ರೆ ಪ್ರತಿಯೊಂದು ಬೂತ್ನಲ್ಲಿ ಹತ್ತೇ ಜನ ಕಾರ್ಯಕರ್ತರು ಇದ್ರೂ ಕೂಡ ಬಹಳಷ್ಟು ಶಿಸ್ತಿನಿಂದ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಾ. ತಮ್ಮ ಋಣ ನನ್ನ ಮೇಲೆ, ನನ್ನ ಮಗನ ಮೇಲೆ, ಪಕ್ಷದ ಮೇಲೆ ಇದೆ. ಮತ್ತೆ ಸಂಘಟಿತರಾಗೋಣ, ಮತ್ತೆ ಸಂಘಟನೆಯನ್ನ ಮಾಡೋಣ. ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ನಿಲ್ತೀನಿ. ನನ್ನ ಇಲಾಖೆಯಲ್ಲಾಗಲಿ ಸರ್ಕಾರದಲ್ಲಾಗಲಿ ಏನು ನನ್ನ ಕಡೆಯಿಂದ ಸಹಾಯ ಸಹಕಾರ ಬೇಕೋ ಅದನ್ನು ನಾನು ಮಾಡ್ತೀನಿ. ನಾನು ಕೂಡ ನಿಮ್ಮ ಜೊತೆ ನಿಮ್ಮ ಕಷ್ಟದಲ್ಲಿ ಸುಖದಲ್ಲಿ ಇರ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಹೊಳ್ಳಿ ನೋಡೋದು ಬೇಡ, ಇನ್ನು ಮುಂದೆ ಸಾಗೋಣ ಅಂತ ಹೇಳ್ತಾ ಧೈರ್ಯದಿಂದ ತಾವೆಲ್ಲ ಇರಿ. ನಾನು ಕೂಡ ನಿಮ್ಮ ಜೊತೆ ನಿಲ್ತೀನಿ ಅನ್ನುವಂಥ ಮಾತನ್ನು ಕೊಟ್ಟು, ಯಾಕೆ ಎಲ್ಲ ಉದಾಹರಣೆಗಳನ್ನ ನನ್ನ Gokak ಮತ್ತು ಅರಭಾವಿ ಕ್ಷೇತ್ರದ ಜನರಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಸೋಲಿನಿಂದ ಯಾರು ಕೂಡ ಕಂಗೆಡಕ್ಕೆ ಹೋಗ್ಬೇಡ. ಇದು ನಿರಂತರವಾದಂಥ ಪ್ರಕ್ರಿಯೆ. ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಮ್ಮ ಊರಲ್ಲಿ ದ್ಯಾಮವ್ವನ ಜಾತ್ರೆ ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಆಗುತ್ತೆ, ಹಾಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಪ್ರಜೆಗಳ ಜಾತ್ರೆ ಆಗುತ್ತೆ. ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳೋದು. ಆದ್ರೆ ಜನ ಇವತ್ತು ನಮ್ಮನ್ನು ಸೋಲಿಸಿದ್ದಾರೆ, ಅದನ್ನು ಒಪ್ಕೊಳ್ಳಲ್ಲ. ಆದ್ರೆ ಎಲ್ಲಿ ತಪ್ಪಾಗಿದೆ ಅದನ್ನು ಸುಧಾರಿಸಿಕೊಂಡು ಮುಂಬರುವಂತ ದಿನದಲ್ಲಿ ಈ ಎರಡೂ ಕ್ಷೇತ್ರದ ಏನು ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ ಅಥವಾ ಸ್ಥಳೀಯ ನಾಯಕತ್ವ ಇದೆ, ಅವರಿಗೆ ನಾನು ಬೆನ್ನೆಲುಬಾಗಿ ನಿಲ್ತೀನಿ, ನಾನು ಮಾರ್ಗದರ್ಶನ ಮಾಡ್ತೀನಿ. ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ನಾಯಕರು, ಅವರು ಕೂಡ ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡಿ ನಾವೆಲ್ಲೆಲ್ಲ ಕರೆದು ಅಲ್ಲೆಲ್ಲ ಬಂದು ಪ್ರಚಾರ ಮಾಡಿದ್ವಿ. ಆದ್ರೆ ಈ ಬಾರಿ ಕಳೆದ ಏನು ಸತೀಶ್ ಜಾರಕಿಹೊಳಿ ಅವರು ನಿಂತಂತ ಚುನಾವಣೆಯಲ್ಲಿ ಅವರಿಗೆ ಅರಭಾವಿ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರದ ಏಳ್ನೂರು ಮತ ಬೈ ಎಲೆಕ್ಷನ್. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತು ಓಟ್ ಬಿತ್ತು. ಸವದತ್ತಿ ಕ್ಷೇತ್ರದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅರವತ್ನಾಲ್ಕು ಸಾವಿರ ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಂಬತ್ನಾಲ್ಕು ಸಾವಿರ ಓಟ್. Gokak ಕ್ಷೇತ್ರದಲ್ಲಿ ಅಣ್ಣರಿಗೆ ಐವತ್ತೊಂಬತ್ತು ಸಾವಿರ ಓಟ್ ಬಿದ್ದರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಂಬತ್ಮೂರು ಸಾವಿರ ಓಟ್.
ಇನ್ನು ಇದೇ ರೀತಿ ಐದು ಏನಾಯಿತು, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವಾಗ ಎಂ ಇ ಎಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಟು, ಈ ಬಾರಿ ಎಂ ಇ ಎಸ್ ಏಳು ಸಾವಿರ ಓಟು, ಬರೀ ಏಳು ಸಾವಿರ ಓಟು. ನನ್ನ ಕ್ಷೇತ್ರದಲ್ಲಿ ಅವಾಗ ಅಣ್ಣರಿಗೆ ನಲವತ್ತೇಳು ಸಾವಿರ ಓಟ್ ಬಿತ್ತು, ಈಗ ಮೃಣಾಲಿಗೆ ಎಪ್ಪತ್ತೊಂಬತ್ತು ಸಾವಿರ ಓಟು. ಆದರೂ ಕೂಡ ನಾವು ಸೋತ್ವಿ. ಯಾಕಂತಂದ್ರೆ ಎನ್ ಬ್ಲಾಕ್ ಒಂದು ಸೆಕ್ಷನ್ ನಮ್ಮ ಕೈಯನ್ನು ಹಿಡಿಲಿಲ್ಲ. ಅದು ಯಾಕೆ ಹಾಗಾಯಿತು, ಯಾರ ಮೇಲೆ ಕೂಡ ಆರೋಪ ಮಾಡೋದು ಬೇಡ, ಆದರೆ ಅದನ್ನ ನಾವು ಸುಧಾರಿಸ್ಕೊಳ್ಬೇಕಾಗುತ್ತೆ. ಇದು.